ಹಾಯ್ ಎವ್ರಿವನ್, ಇವತ್ತಿನ ರೆಸಿಪಿ ಕೈಮಾ ಉಂಡೆ ಸಾರು. ಕೆಲವರಿಗೆ ಕೈಮಾ ಉಂಡೆ ಸಾರು ಮಾಡಲಿಕ್ಕೆ ಒಂದ್ ರೀತಿ ಭಯ, ಎಲ್ಲಿ ಕೈಮಾ ಉಂಡೆ ಒಡೆದೋಗುತ್ತೋ ಅಂತ. ಆದ್ರೆ ಒಂದು ಉಂಡೆನೂ ಒಡಿದೆ ತುಂಬಾ ರುಚಿಯಾಗಿ ಹೇಗ್ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ನಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆನ ಕಾಯಿಸ್ಕೊಂಡು ಅದಕ್ಕೆ 2 ಇಂಚಷ್ಟು ಚಕ್ಕೆ, 10ರಿಂದ 12 ಲವಂಗ, 2 ಏಲಕ್ಕಿ, 1 ಟೇಬಲ್ ಸ್ಪೂನ್ ಕಾಳು ಮೆಣಸು ಹಾಕೊಂಡು ಹುರ್ಕೊಳ್ಳಿ. ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, 3 ದೊಡ್ಡದಾಗಿ ಹೆಚ್ಚಿದ ಈರುಳ್ಳಿ, 2 ಟೀ ಸ್ಪೂನ್ ಅಷ್ಟು ಬೆಳ್ಳುಳ್ಳಿ, 2 ಇಂಚು ಹೆಚ್ಚಿದ ಶುಂಠಿ ಹಾಕಿ ಸ್ವಲ್ಪ ಹೊತ್ತು ಹುರ್ಕೊಂಡು ಒಂದು ಸಣ್ಣ ಕಪ್ಪಷ್ಟು ಪುದೀನ ಹಾಕಿ. ಪುದೀನ ಹಾಕೋದ್ರಿಂದ ಸಾರಿಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡತ್ತೆ. ಈಗ ಇದನ್ನೆಲ್ಲ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡಬೇಕು. ಒಂದು ಜಾರ್ನಲ್ಲಿ ಅರ್ಧ ತುರಿದ ತೆಂಗಿನಕಾಯಿ ಹಾಕೊಂಡು ಇದಕ್ಕೆ ಹುರಿದು ತಣ್ಣಗಾಗ್ಲಿಕ್ಕೆ ಇಟ್ಟ ಮಸಾಲೆ ಹಾಕಿ 2 ಟೇಬಲ್ ಸ್ಪೂನ್ ಅಷ್ಟು ಹುರಿಗಡಲೆ, 1/4 ಟೀ ಸ್ಪೂನ್ ಅರಿಶಿಣ, 1.5 ಟೀ ಸ್ಪೂನ್ ಕೊತ್ತಂಬರಿ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಕೈಮಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅಂದ್ರೆ 1 ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದ ಮಸಾಲೆನ ಸ್ವಲ್ಪ ಜಾರ್ನಲ್ಲೇ ಉಳಿಸ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಕೈಮಾನ ಹಾಕಿ ಜಸ್ಟ್ ಒಂದು 2 ಸುತ್ತು ಪಲ್ಸ್ ಮೋಡ್ನಲ್ಲಿ ಕ್ವಿಕ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಗ್ರೈಂಡ್ ಮಾಡೋಕೆ ಹೋಗಬಾರ್ದು. ನಾನಿಲ್ಲಿ 3/4 ಕೆಜಿ ಕೈಮಾನ ತಗೊಂಡಿದ್ದೀನಿ. ಕೈಮಾ ಉಂಡೆ ಕಟ್ಟುವಾಗ ಕೈಮಾದಲ್ಲಿ ಜಾಸ್ತಿ ನೀರಿನ ಅಂಶ ಇರಬಾರ್ದು, ಅವಾಗಲೇ ಉಂಡೆ ಹೊಡೆದೋಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಹುರುಗಡ್ಲೆನ ಉಪಯೋಗಿಸಿರೋದ್ರಿಂದ ಉಂಡೆನ ನಾವು ಟೈಟ್ ಆಗಿ ಕಟ್ಕೊಳ್ಳಿಕ್ಕೆ ಹೆಲ್ಪ್ ಮಾಡತ್ತೆ. ಇದರಿಂದ ಉಂಡೆಗಳು ಒಡೆಯಲ್ಲ. ಉಂಡೆನ ಕಟ್ಟುವಾಗ ಸ್ವಲ್ಪ ಟೈಟ್ ಆಗಿ ಕಟ್ಕೊಳ್ಳಿ. ಈ ರೀತಿ ಎಲ್ಲ ಕೈಮಾ ಉಂಡೆಗಳನ್ನು ಕಟ್ಕೊಂಡು ಎತ್ತಿಟ್ಕೊಳ್ಳಿ. ಈಗ ಒಂದು ಪ್ಯಾನ್ನಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಕಾಯಿಸ್ಕೊಂಡು 1 ಟೀ ಸ್ಪೂನ್ ಸೋಂಪಿನ ಕಾಳು, 1 ಟೀ ಸ್ಪೂನ್ ಕಸೂರಿ ಮೇಥಿ ಹಾಕಿ ಫ್ರೈ ಮಾಡಿ. ಸೋಂಪಿನ ಕಾಳು, ಕಸೂರಿ ಮೇಥಿ ಒಂದು ಎಕ್ಸ್ಟ್ರಾ ಫ್ಲೇವರ್ ಕೊಡತ್ತೆ. ಅರ್ಧ ಹೆಚ್ಚಿದ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಹೆಚ್ಚಿದ ಟೊಮೆಟೊ ಹಾಕಿ ಟೊಮೆಟೊ ಸಾಫ್ಟ್ ಆಗೋ ತನಕ ಬಾಡಿಸ್ಕೊಳ್ಳಿ. ಈ ಕೈಮಾ ಜೊತೆ 4ರಿಂದ 5 ಮಟನ್ದು ಬೋನ್ ಪೀಸಸ್ ಕೊಡ್ತಾರೆ, ಅದನ್ನ ಹಾಕಿ ಒಂದು 5 ನಿಮಿಷ ಹಾಗೆ ಬಾಡಿಸ್ಕೊಳ್ಳಿ. ಇದು ಸಾರಿಗೆ ತುಂಬಾನೇ ರುಚಿ ತಂದ್ಕೊಡುತ್ತೆ.
ಈ ಪೀಸಸ್ಗಳನ್ನೆಲ್ಲ ಒಂದು ಸೈಡ್ ಮಾಡಿಬಿಟ್ಟು ನಾವು ಮಾಡಿಟ್ಕೊಂಡ ಉಂಡೆನ ಒಂದೊಂದಾಗಿ ಪ್ಯಾನ್ನಲ್ಲಿ ಜೋಡಿಸ್ತಾ ಬನ್ನಿ. ಒಂದ್ಸಲಿ ಕೈಮಾನೆಲ್ಲ ಜೋಡಿಸ್ಕೊಂಡ್ಮೇಲೆ ಸೌಟ್ ತಗೊಂಡು ಮಗಚ್ಲಿಕ್ಕೆ ಹೋಗ್ಲೇಬಾರ್ದು. ಅದನ್ನ ಹಾಗೆ ಬಿಟ್ಟು ಒಂದು 10ರಿಂದ 15 ನಿಮಿಷ ನೀರೆಲ್ಲ ಅಬ್ಸರ್ಬ್ ಆಗೋ ತನಕ ಬೇಯಲಿಕ್ಕೆ ಬಿಡಬೇಕು. ಈಗ ನೋಡಿ, ನೀರೆಲ್ಲ ಚೆನ್ನಾಗಿ ಅಬ್ಸರ್ಬ್ ಆಗಿದೆ, ಒಂದು ಉಂಡೆನೂ ಒಡೆದಿಲ್ಲ. ಇವಾಗ ನಾವು ರುಬ್ಬಿಟ್ಕೊಂಡ ಮಸಾಲೆನ ಸೇರಿಸಿ ಸಾರಿನ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಬೇಕು. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಈ ಸಾರು ಮಾಮೂಲಿ ಸಾರಿಗಿಂತ ಸ್ವಲ್ಪ ಗಟ್ಟಿ ಇದ್ರೇನೆ ರುಚಿ ಜಾಸ್ತಿ. ನಾವು ಕೈಮಾ ರುಬ್ಬುವಾಗ ಸ್ವಲ್ಪ ಉಪ್ಪು ಹಾಕೊಂಡಿದ್ವಿ. ಈಗ ಸಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ 10ರಿಂದ 15 ನಿಮಿಷ ಕುದಿಸ್ಲಿಕ್ಕೆ ಬಿಡಿ. ಮಸಾಲೆ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೊಳ್ಳಿ. ಸಾರು ಚೆನ್ನಾಗಿ ಕುದ್ದಿದೆ. ಆ ಸಾರಿನ ಕಲರ್, ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ರುಚಿನೂ ಅಷ್ಟೇ ಚೆನ್ನಾಗಿದೆ. ಈಗ ಪರ್ಫೆಕ್ಟ್ ಆದ ಕೈಮಾ ಉಂಡೆ ಸಾರು ರೆಡಿಯಾಗಿದೆ. ಮುದ್ದೆಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್. ಒಂದು ಮುದ್ದೆನ ತಿನ್ನೋ ಜಾಗದಲ್ಲಿ ಎರಡು ಮುದ್ದೆನ ತಿಂತೀರಾ. ರೆಸಿಪಿ ಇಷ್ಟ ಆದ್ರೆ ಲೈಕ್ ಕೊಡಿ. ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ವಿಡಿಯೋನ ಶೇರ್ ಮಾಡಿ. Thank you.